ಫ್ರೆಂಡ್ಸ್, ಒಂದು ಕಂಪ್ನಿಗೆ interview ಹೊಂಟಿದ್ದೀನಿ ನೋಡಿ, ಹಾಗಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೇವಿಂಗ್ ಮಾಡಿಸಿದ್ದು ಅದೇ ಕಾರಣಕ್ಕಾಗಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಸೇವಿಂಗ್ ಮಾಡಿಸಿದ್ದೆ ಫ್ರೆಂಡ್ಸ್.
ಕೊಡೋದು, ಗಿಡಗಳು ಕೊಡೋದು, ಕೆಲ್ಸಕ್ಕೆ ಬಂದವ್ರಿಗಿಂತ ಕೆಲಸ ಮಾಡ್ರಿ ಅಂತ ಹೇಳಿ ಕೆಲಸ ಮಾಡ್ಸೋದು.
ಹಾಂ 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 Hi friends, welcome back to our new blog. ಇವತ್ತಿನ ಬ್ಲಾಗ್ಗೆ ಎಲ್ಲರೂ ಕೂಡ ಸ್ವಾಗತ ಫ್ರೆಂಡ್ಸ್. ಇವಾಗ ಟೈಮ್ ಎಷ್ಟಾಗಿದೆ ಅಂತ ನೀವು ನೋಡ್ಬೋದು, ಹಿಂದೆ ನೋಡಿದರೆ ಗೊತ್ತಾಗುತ್ತೆ, ಫುಲ್ ಬ್ಲಾಕ್ ಆಗಿದೆ. ಐದೂವರೆ ಆಗಿದೆ ಫ್ರೆಂಡ್ಸ್. ಐದು ಗಂಟೆಗೆ ಎದ್ದಿದ್ದೀನಿ, ಇವಾಗ ಐದೂವರೆ ಆಗಿದೆ ಟೈಮು. ಕಂಪ್ನಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಅಮ್ಮನ ಬಿಟ್ಟು ಬರೋಕ್ಕೆ ಕಂಪ್ನಿಗೆ ಹೋಗ್ತಾ ಇದ್ದೀನಿ ನೋಡಿ, ರೆಡಿ ಆಗಿದ್ದಾರೆ ಬಿಟ್ಟು ಬರೋಕ್ಕೆ ಕಂಪ್ನಿಗೆ ಇವಾಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನರ್ಸರಿಗೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಕೆಲಸ ಇದೆ. ನಮ್ಮ ಅಣ್ಣ ನೋಡಿ ಇಲ್ಲಿ ಗೇಟ್ ಓಪನ್ ಮಾಡ್ತಾ ಇದ್ದಾನೆ, ಅಂದರೆ ಬೈಕ್ ಹೋಗ್ಬೇಕಲ್ಲ ಹೊರಗೆ, ಹಂಗಾಗಿ ಗೇಟ್ ಓಪನ್ ಮಾಡ್ತಾ ಇದ್ದಾನೆ. ನೀವು ಹೋಗ್ತಾ ಸಿಗ್ತೀನಿ. ನಾವು ಹೋದ ಬ್ಲಾಗಲ್ಲೂ ಕೂಡ ಈ ಒಂದು ಪ್ಲೇಸ್ನ ತೋರಿಸಿದ್ದೆ ನಿಮಗೆ, ನೋಡಿ ಯಾವ ಥರ ಇದೆ ಇದು ಅಂತ. ನಾನು ಬೇಜಾರ ಟೈಮ್ನಾಗ ಇಲ್ಲಿ ಬಂದು ಕೂತ್ಕೊತೀನಿ. ನಾನು ಬ್ಲಾಗಲ್ಲೆಲ್ಲ ಹೇಳಿದ್ದೀನಿ ನೋಡಿ. ಅಲ್ಲಿ ಮರ ಯಾವ ಥರ ಇದೆ ನೋಡಿ, ಅದು ಕುತ್ಕೊಳ್ಳೋಕ್ಕೆಲ್ಲ ಮರ ಸಖತ್ತಾಗಿದೆ. ಇಲ್ಲಿ ನೋಡಿ ಇದು ಯಾವ ಥರ ಇದೆ. ಇಲ್ಲಿ ಇಲ್ಲಿದೆ ಅಲ್ವಾ, ಇಲ್ಲಿ ಇಲ್ಲಿ ಕುತ್ಕೊಂತೀನಿ ಅಷ್ಟೇ. ಅಲ್ಲಿ ನೀರು ಜೋರಾಗಿ ಬರ್ತವೆ.
ಇದು ಅಂದ್ರೆ ಇದು ದೊಡ್ಡದಿದೆ ಕೆರೆ, ಅಲ್ಲಿ ಬೋಟಿಂಗ್ ಇದೆ ನೋಡಿ. ಅಲ್ಲಿ ಅಲ್ಲಿ ಬೋಟಿಂಗು ಮತ್ತೆ ಇಲ್ಲಿ ಈ ಕಡೆಗೆ ಬರ್ತಡೇ ಎಲ್ಲ ಮಾಡ್ಕೋಬಹುದು. ಈ ಕಡೆ ಸೆಲೆಬ್ರೇಟ್ ಅದಕ್ಕೆಲ್ಲ ಎಂಟ್ರೆನ್ಸ್ ಫೀಸ್ ಇದೆ ಫ್ರೆಂಡ್ಸ್. ಅದಕ್ಕೆಲ್ಲ ಅಲ್ಲಿ ಒಂದು ಮೆನು ಹಾಕಿದ್ದಾರೆ. ಆ ಮೆನುದಲ್ಲೆಲ್ಲ ಸಂಡೇ ಟೈಮಲ್ಲೆಲ್ಲ ಇಲ್ಲಿ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಅಂದ್ರೆ ಎಲ್ಲ.
Friends, G M R nursery ಬಂದಿದ್ದೀನಿ ಇವಾಗ ನೋಡಿ, ಸೂಪರ್ ಆಗಿದೆ ನರ್ಸರಿ. ನರ್ಸರಿ ಮಾತ್ರ ಸೈಕ್ ಆಗಿದೆ ಗುರು, ಸಖತ್ತಾಗಿದೆ ಮಾತ್ರ ಫ್ರೆಂಡ್ಸ್. ನೋಡಿ ಯಾವ ತರ ಇದೆ ಅಂತ, ದೊಡ್ಡದಿದೆ ಮಾತ್ರ ನರ್ಸರಿ ನೋಡಿ. ಇಲ್ಲೆಲ್ಲ ಮಾತ್ರ ಸೈಕ್ ಆಗಿದೆ ಮಾತ್ರ.
ಇಲ್ಲಿ ಎಲ್ಲ ಥರದ ಗಿಡ ಅದಾವ ನೋಡಿ ಫ್ರೆಂಡ್ಸ್. ಮಾವಿನ ಗಿಡ ಕೂಡ ಇದೆ ನೋಡಿ, ಆಲ್ವೇರಾ ಇದೆ, ನಿಂಬೆಹಣ್ಣಿನ ಗಿಡ ಇದೆ. ಯಾವ ಥರದ್ದು ಬೇಕು ನಿಮಗೆ, ಹೂವಿನ ಗಿಡ ಪ್ರತಿಯೊಂದು ಸಿಗ್ತಾವೆ ನೋಡಿ ಇಲ್ಲಿ. ನೋಡೋಣ ಬನ್ನಿ, ಈ ಕಡೆ ಮುಂದೆ ರೋಡ್ ಇದೆಯಾ ಆ ಕಡೆನೂ? ಹೌದಾ ಅಲ್ವಾ? ಅದು ಅಲ್ಲ, ಲಾಸ್ಟ್ ಎಂಡ್ ಇದು ಫ್ರೆಂಡ್ಸ್, ಲಾಸ್ಟ್ ಎಂಡ್ ಇದು ನೋಡಿ. ಇಲ್ಲಿ ನೋಡಿ ಎಷ್ಟು ತಂಪು ವಾತಾವರಣ ಇದೆ ನೋಡಿ, ಎಷ್ಟು ತಂಪು ವಾತಾವರಣ ಇದೆ ಇಲ್ಲಿ. ಅಲ್ಲಿ ನಮ್ಮ ಅಣ್ಣ ಬರ್ತಾ ಇದ್ದಾನೆ, ಅಲ್ಲಿ ಒಂದು ಅಮ್ಮ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬನ್ನಿ ಹೋಗೋಣ. ಅಮ್ಮ ತಿಂಡಿ
ಆಯ್ತು.
ತಿಂಡಿ ಆಯ್ತಾ? ಏನ್ ಕಸ ಕೀಳ್ತಾ ಇದ್ದೀರಾ?
ಹ್ಞೂ, ಕ್ಲೀನ್ ಮಾಡ್ತೇವೆ
ಎಷ್ಟೊತ್ತಿಗೆ ಬರ್ತೀರಾ ಕೆಲಸಕ್ಕೆ?
ನಾವು. ಒಂಬತ್ತು ಗಂಟೆ, ಒಂದೊಂದು ದಿವಸ ಒಂಬತ್ತುವರೆ.
ಹಾಂ,
ನಾವು ಹಳ್ಳಿಯಿಂದ ಬರೋದು,
ಹಳ್ಳಿಯಿಂದ ಬರ್ತೀರಾ?
ಭದ್ರಾವತಿ ಕಲ್ಲಳ್ಳಿ.
ಹಾಂ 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 ಅಲ್ಲಿ ಹಾಂ.
ಅಲ್ಲಿಂದ ಒಂದೇ ಬಸ್ಸು ನಮಗೆ. ಬಸ್ಸು ಟೈಮಿಂಗ್
ಸಾಯಂಕಾಲ ಎಷ್ಟೊತ್ತಿಗೆ ಹೋಗ್ತೀರಿ?
ಸಾಯಂಕಾಲ ಇಲ್ಲ, ಐದು ಗಂಟೆ ಐದು ಕಾಲಿಗೆಲ್ಲ ಬಿಟ್ಬಿಡ್ತೇವೆ.
ಐದು ಗಂಟೆ ಐದು ಕಾಲಿ ಬಿಡ್ತೀರಾ?
ಅಲ್ಲಿ ಎಮ್ ಆರ್ ಎಸ್ಸಿಗೆ ಹೋಗಿ ನಮ್ಮೂರು ಬಸ್ ಬರುತ್ತೆ ಐದು ಮುಕ್ಕಾಲು, ಒಂದೊಂದು ದಿವಸ ಆರು ಗಂಟೆ.
ಹಾಂ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಹಂಗೆ ಬಸ್ ಇಲ್ಲ ಅಂದರೆ ಭದ್ರಾವತಿಗೆ ಹೋಗಿ ಬೈಪಾಸಿಗೆ ಅಲ್ಲಿಂದ ಹೋಗ್ಬೇಕು.
ಹಾಂ,
ಇಲ್ಲ ದಡ್ಡಿ ಬೀಳಿಗೆ ಹೋಗ್ಬೇಕು, ಇಲ್ಲ ಕೊಳ್ಳಿ ಬಸ್ಸು
ಇಲ್ಲಿ ಎಲ್ಲರಿಗೂ ಒಂದು ಕೆಲಸ ವಹಿಸ್ಕೊಟ್ಟಿದಾರನಲ್ಲ?
ಬರುತ್ತವ.
ಹಾಕ್
ಅವ್ರು ಬರೋ ತನಕ ಫೋನ್ ಮಾಡ್ಕೊಂಡು ಇಂಥ ಕೆಲಸ ಮಾಡ್ರಿ ಅಂತ ಹೇಳುತ್ತೆ.
ಹಾಂ ಹಾಂ
ಮಾಡೋದು ಇದು ನೆನ್ನೆ ಕೆಲಸ ಮಾಡ್ತಿದ್ವಾ, ಅರ್ಧ ಬರ್ಧ ಇತ್ತಲ್ಲ, ಇದೇ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ. ಇಲ್ಲಿ ಎಲ್ ಎಲ್ಲ ಥರದ ಗಿಡಗಳು ಸಿಗ್ತಾವಮ್ಮ?
ಹ್ಞೂ, ನೋಡ್ಕೊಂಬಂದ್ರಲ್ಲ, ನೋಡಲಿಲ್ಲ.
ನೋಡಿದ್ವಿ. ನಿಮಗೆ ಗೊತ್ತಾ ಯಾವ ಗಿಡ ಅದಾವ ಇಲ್ಲಿ ಅಂತ?
ಗಿಡದ ಹೆಸ್ರು ಅಷ್ಟ ಬಗ್ಗೆ ಗೊತ್ತಿಲ್ಲ.
ಹಾಂ
ನಾವು ತಗೊಳ್ಳೋದು ಅಂದರೆ ಹಾಕ್ಕೊಳ್ರಿ, ಅವ್ರು ಬರ್ತಾರೆ.
ಹಾಂ ಹಾಂ.
ಜಯಮ್ಮ ಅಂತ ಒಂದು, ಹ್ಞೂ, ಅವ್ರು ಹೇಳ್ತಾರೆ ರೇಟ್.
ಜಯಮ್ಮ ಅವ್ರದ್ದೇನ ಇದಷ್ಟು ನರ್ಸರಿ ಅವ್ರದ್ದಾ ಇಲ್ಲ ಅವರು ನೋಡ್ಕೊಂತಿದಾರೆ ಅಷ್ಟೇನ?
ಸಾವ್ಕಾರು ಇದ್ದಾರೆ.
ಸಾವ್ಕಾರ ಇದ್ದಾರೆ,
ಹಾಂ, ಅವ್ರು ನೋಡ್ಕೊಳ್ಳೋದು
ಇನ್ಚಾರ್ಜ್ ಅಷ್ಟ ಅಲ್ವಾ?
ನೋಡ್ಕೊಳ್ಳೋದು ಗಿಡಗಳು ಕೊಡೋದು, ಕೆಲ್ಸಕ್ಕೆ ಬಂದವ್ರಿಗಿಂತ ಕೆಲಸ ಮಾಡ್ರಿ ಅಂತ ಹೇಳಿ ಕೆಲಸ ಮಾಡ್ಸೋದು.
ಹಾಂ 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 ಹಾಂ. ಗಾಡಿ ನೋಡಿ ಯಾವ ಥರ ಇದೆ ಇದು. ಮೂರು ವೀಲ್ ಅನ್ಸುತ್ತೆ ಅದಕ್ಕೆ. ಅಲ್ಲಿ ಕೆಳಗಡೆ ಒಂದು ವೀಲ್ ಇದೆ ನೋಡಿ, ಟೈರ್ ಇದು. ಕಸ ಎತ್ಕೊಂಡು ಹೋಗೋಕ್ಕೆ ಮಾಡಿರೋದು ಫ್ರೆಂಡ್ಸ್ ಅದು. ನೋಡಿ ಕೇಳಿದ್ರಲ್ವಾ, ಅಮ್ಮನ ಜೊತೆ ಮಾತಾಡಿದೆ, ಏನು ಕೆಲಸ ಮಾಡ್ತಾ ಇದ್ದಾರೆ ಪ್ರತಿಯೊಂದು ಹೇಳಿದರು. ನೋಡಿ ಮಣ್ಣು ಅಲ್ಲಿದೆ ನೋಡಿ, ಮಣ್ಣಿದೆ ಅಲ್ಲಿ ಗಿಡಗಳಿಗೆ ಹಾಕೋಕೆ ಮಣ್ಣು.
ಮಾತ್ರ ಗಾಡಿ ಮಾತ್ರ ಚೆನ್ನಾಗಿತ್ತು ಫ್ರೆಂಡ್ಸ್. ತ್ರೀ ವೀಲ್ ಗಾಡಿ ಅಂದರೆ ದಬ್ಕೊಂಡು ಹೋಗೋಕೆ ಎತ್ತೋಕ್ಕಾಗಲ್ಲಲ್ವಾ, ಹಂಗಾಗಿ ವಯಸ್ಸಾಗಿರುತ್ತಲ್ವ, ಹಂಗಾಗಿ ತ್ರೀ ವೀಲ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ನರ್ಸರಿ ತುಂಬ ಆ ಕಡೆ ಎಲ್ಲ ಸ್ವಲ್ಪ ಬಿಸಿಲಿದೆ, ಈ ಕಡೆ ಎಲ್ಲ ಸ್ವಲ್ಪ ತಂಪು ವಾತಾವರಣ. ನೋಡಿ ಗುಲಾಬಿ ಗಿಡ ಹೆಂಗಿದ್ದಾವೆ. ಫ್ರೆಂಡ್ಸ್, ಕಟಿಂಗ್ ಮಾಡ್ಸಕ್ ಬಂದಿಲ್ಲ, ಜಸ್ಟ್ ಸೇವಿಂಗ್ ಮಾಡ್ಸಕ್ ಬಂದಿದ್ದೀನಿ. ಗಡ್ಡ ಜಾಸ್ತಿ ಆಗಿತ್ತು, ಹಂಗಾಗಿ ಸೇವಿಂಗ್ ಮಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಕಟಿಂಗ್ ಶಾಪಿಗೆ. ಎಷ್ಟೊತ್ತಾಗತ್ತೆ ಅಣ್ಣ ಬರೋದವ್ರು? ಹಾಂ, ಫೋನ್ ಮಾಡಿದೆ ಒಂದ ನಿಮಿಷ ಅಂತ ಅಂದವ ಅಣ್ಣ. ನೀವೇನಣ್ಣ ಕಟಿಂಗ್ ಮಾಡೋದು? ನಾ ಕಟಿಂಗ್ ಮಾಡ್ಸಕ್ ಬಂದೆ ಅಂತ ಬಂದಿದ್ದೆ.
ಎರಡು ನಿಮಿಷಕ್ಕೆ ಮತ್ತೆ ರಿಟರ್ನ್ ಬಂದಿದ್ಯಾ?
ಹಾಂ,
ಎರಡು ನಿಮಿಷಕ್ಕೆ ಮತ್ತೆ.
ಇವಾಗ ಹೆಂಗೆ ಕಾಣ್ತೀನಿ
ಒಟ್ಟು ಎರಡು ಸಾವಿರ.
ನೋಡಿ ಫ್ರೆಂಡ್ಸ್, ಇವಾಗ ಹೆಂಗೆ ಕಾಣ್ತಾ ಇದ್ದೀನಿ. ಜಸ್ಟ್ ಇವಾಗ ಒಂದು ನಿಮಿಷದ ಹಿಂದ್ಗಡೆ ಹೆಂಗೈತೆ ಇವಾಗ ನೋಡಿ ಫ್ರೆಂಡ್ಸ್. ಒಂದು ಕಂಪ್ನಿಗೆ interview ಹೊಂಟಿದ್ದೀನಿ ನೋಡಿ, ಹಾಗಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೇವಿಂಗ್ ಮಾಡಿಸಿದ್ದು ಅದೇ ಕಾರಣಕ್ಕಾಗಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಸೇವಿಂಗ್ ಮಾಡಿಸಿದ್ದೆ ಫ್ರೆಂಡ್ಸ್. ಅಂದರೆ ಗಡ್ಡ ಬಿಟ್ಕೊಂಡು ಹೋದ್ರೆ ಇವನು ಯಾರು ಗುರು ಅಂತಾರೆ, ಹಂಗಾಗಿ ಸೇವಿಂಗ್ ಮಾಡಿಸ್ಕೊಂಡಿದ್ದೀನಿ. ಇವಾಗ ಅರ್ಜೆಂಟ್ ಅರ್ಜೆಂಟಾಗಿ ಬೈಕ್ ತೊಗೊಂಡು ಇವಾಗ ಹೋಗ್ಬೇಕು, ಇವಾಗ ಬೇಗ ಟೈಮ್ ಆಗಿದೆ ಹಂಗಾಗಿ.
ಫ್ರೆಂಡ್ಸ್, ಕಂಪನಿ ಒಳಗಿದ್ದೀನಿ. ಇಲ್ಲಿ ಸೌಂಡ್ ಲೆಸ್ ಮಾತಾಡೋ ಹಾಗಿಲ್ಲ, ಹಾಗಾಗಿ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಬೆಳಗ್ಗೆ ಹನ್ನೊಂದು ಗಂಟೆ ಹೋಗಿದ್ದೆ, ಇವಾಗ ಬಂದಿದ್ದೀನಿ ಫ್ರೆಂಡ್ಸ್. ಕಂಪ್ನಿ ಹೋಗಿದ್ದಲ್ವಾ, ಇವಾಗ ಟೈಮು ನಾಲ್ಕೂವರೆ ಏನಾಗಿದೆ ಫ್ರೆಂಡ್ಸ್. ಓಕೆ, ನಾಲ್ಕೂವರೆ ಆಗಿದೆ. ಎಲ್ಲ interview ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ. ವರ್ಕು ಕನ್ಫರ್ಮ್ ಆಯಿತು ನೋಡಿ. ನಮ್ಮ ಬ್ರದರ್ ಕರ್ಕೊಂಡು ಹೋಗಿ ಬಂದಿದ್ದಾರೆ ಇವಾಗ. ಫ್ರೆಂಡ್ಸ್, ಮಿಷನ್ ಆಪ್ರೇಟರ್ ಕೆಲಸ ಇರೋದು. ಓಕೆ, ಮತ್ತೆ ಏನಪ್ಪ ಅಂತ ಅಂದರೆ ನಾನು ಬೇರೆ ನಾನು ಬೇರೆ ಕ್ಲಾಸ್ ಹೋಗಿರೋದ್ರಿಂದ ಹಂಗೆ ನಾನು ಹೇಳ್ಕೊಂಡೆ. ಮತ್ತೆ ಅವರು ಪ್ರಮೋಷನ್ನು ಅದನ್ನೇ ಕೊಡ್ತಾರಂತೆ, ಸಿಕ್ಸ್ ಮಂತು ಹಿಂಗಾದ್ಮೇಲೆ ಎಕ್ಸ್ಪೀರಿಯನ್ಸ್ ಮೇಲೆ ಪ್ರಮೋಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಡೈಲಿ ವರ್ಕಿಗೆ ಹೋಗ್ಬೇಕಾಯ್ತು, ಇವಾಗ ಕೆಲಸಕ್ಕೆ ಡೈಲಿ ಹೋಗ್ಬೇಕಾಯ್ತು. ಫ್ರೀ ಇದ್ದಾಗ ವೀಡಿಯೋಸ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಬ್ಲಾಗು ಸ್ವಲ್ಪ ಲೆಂತ್ ಬರೋದಿಲ್ಲ, ಒಂದು ಐದು ನಿಮಿಷ ಆರು ನಿಮಿಷ ಬ್ಲಾಗ್ ಬರ್ತವೆ. ಯಾಕಂತಂದ್ರೆ ಕೆಲ್ಸಕ್ಕೆ ಹೋದೆ ಅಂತಂದರೆ ಬ್ಲಾಗ್ ಮಾಡೋಕ್ಕಾಗೋದಿಲ್ಲ, ಹಂಗಾಗಿ. ನೋಡಿ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ದೇನೆ ನೋಡಿ, ರೋಡಲ್ಲಿ ಹೋಗ್ತಾ ಇದ್ದೇನೆ ಫ್ರೆಂಡ್ಸ್. ನಮ್ಮ ಬ್ರೋ ಬೈಕ್ ಕೊಡ್ತಾ ಇದ್ದಾರೆ ನೋಡಿ. ಇವಾಗೆಲ್ಲ ಸ್ಕೂಲ್ ಬಿಡ್ತಾ ಇದೆ ಟೈಮಿಂಗ್ಸು, ಇವಾಗ ಬಂದಿದ್ದೀನಿ ನಾನು ಫ್ರೆಂಡ್ಸ್. ಅಲ್ಲಿ ನೋಡಿ ಸಾಯಿಬಾಬಾ ದೇವಸ್ಥಾನ ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ಕಾರ್ ಬರ್ತಾ ಇದೆ.
ಫ್ರೆಂಡ್ಸ್. ಓಕೆ, ಮನೆಗೆ ಹೋದ್ಮೇಲೆ ಸಿಗ್ತೀನಿ ಮತ್ತೆ.
ಬ್ರೋ ಬೆಚ್ಚಗಾಗ್ತಿದೆ ಅಲ್ವಾ? ತಣ್ಣಗ ತಣ್ಣಗಾಗ್ತಾ ಇದೆ ನಮ್ಮ ಬ್ರೋ, ತಣ್ಣಗಾಗ್ತದೆ ಅಂತ ನೋಡಿ. ಅಮ್ಮ ಗೇಟ್ ಬೇಗ ಹಾಕಿದ್ದೀನಿ, ಚಾವಿ ಇದು ಕೀ ತಂಬ ಇಲ್ಲಿ ತೆಗಿತಾನ ಹೋಗಿ. ನಂಗೆ ಗೊತ್ತಿ ಇಲ್ಲಿ ಮತ್ತೆ ಮತ್ತೆ ಹೋಗ್ಬೇಕು ಇವಾಗ ಸಿಟಿಗೆ ಅಂತ.
ಹಂಗ ಬರ್ತೈತಿ ನೋಡಿ ಆಧಾರ್ ಕಾರ್ಡ್ ಎಲ್ಲ.
ತಮ್ಮರ್ವೆ ಅಣ್ಣ, ನೀ ಬರ್ತೀಯ? ಬರಲ್ಲ. ಫ್ರೆಂಡ್ಸ್, ಅದನ್ನ ಹಾಕಿದ್ದು ಸೊಳ್ಳೆ ಜಾಸ್ತಿ ಬರ್ತಾವಂತ ಬೆಂಕಿ ಹಾಕಿದ್ದು ನೋಡಿ. ನಮ್ಮ ಅಣ್ಣ ಬೆಂಕಿ ಕಾಸನಕಂತಾನ. ಹಾಂ ಫ್ರೆಂಡ್ಸ್, ಡ್ರೈವಿಂಗ್ ನಾನೇ ಮಾಡ್ತಿರೋ ಕಾರಣ ವೀಡಿಯೋ ಮಾಡೋಕ್ಕಾಗೋದಿಲ್ಲ ರೋಡಲ್ಲಿ. ಸೀದಾ ಹೋಗಿ ಬರ್ತೀನಿ. ಇವತ್ತು ನೈಟ್ ವಿಡಿಯೋ ಎಡಿಟ್ ಆಗುತ್ತೆ, ಇದು ಬ್ಲಾಗು ಎಡಿಟ್ ಆಗಿ ನಾಳೆ ಅಪ್ಲೋಡ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಲ್ಲರೂ
ಫ್ರೆಂಡ್ಸ್ ನೋಡಿ, ಇಲ್ಲಿ ಊರ ಹೆಸರು ಮಲಗೊಪ್ಪ ಅಂತ ಇದು, ಮಲಗೊಪ್ಪ ಅಂತ ಊರ ಹೆಸರು.
ಅಮೌಂಟ್ ತೆಗಿಸ್ಬೇಕಿತ್ತು, ಹಂಗೆ ಬಂದಿದ್ದೀವಿ. ಅಮ್ಮನ ಬ್ಯಾಂಕಲ್ಲಿ ಅಮೌಂಟ್ ಇದೆ, ತೆಗಿಸ್ಬೇಕಿತ್ತು. ಹೆಬ್ಬಟ್ಟು ಕೊಟ್ಟು ಬಿಟ್ಟು ಹಂಗೆ ಬಂದಿದ್ವಿ ಫ್ರೆಂಡ್ಸ್. ಕರ್ನಾಟಕ ಒನ್.
ಈಗ ಎಂತ ತಗೋಬೇಕ ಎಂಟ್ರ?
ಹಾಂ.